ಗುಣಾಕಾರ ಲೆಕ್ಕ 34 ಗುಣಿಸು 29. ಮೊದಲಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. 9ರಿಂದ 4ಕ್ಕೆ ಗುಣಿಸಿ, 9ರಿಂದ 3ಕ್ಕೆ ಗುಣಿಸಿ. ಮೊದಲಿಗೆ 9 ಗುಣಿಸು 4, 9 ನಾಲ್ಕಲಿ 36, 9 ನಾಲ್ಕಲಿ 36, 36ರಲ್ಲಿ 6 ಎನ್ನುವುದು ಬಿಡಿಸಲಿರುವುದನ್ನು ಬರಿಬೇಕು. 6 ಬರಿತೇನೆ. 3 ಏನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ, ಅಂದರೆ 3ರ ಮೇಲೆ. 9ನ್ನು 4 ಗುಣಿಸಿ ಆಯಿತು. ನಂತರ 9ರಿಂದ 3ಕ್ಕೆ ಗುಣಿಸಿ. 9 ಗುಣಿಸು 3, 9 ಮೂರಲಿ ಎಷ್ಟು? 27. 27 ಕೂಡಿಸು 3, ಕ್ಯಾರಿ ಇದೆಯಲ್ಲ ಅದು ಕೂಡಿಸು 3 ಎಷ್ಟಾಯಿತು? 30. 30. ಇವಾಗ ಪೂರ್ತಿಯಾಗಿ ಬರ್ಕೊಳ್ಳಿ. 30. ಮುಂದೆ ಸಂಖ್ಯೆ ಯಾವುದಿಲ್ಲ ಅಲ್ಲ, ಅದಕ್ಕೆ ಪೂರ್ತಿಯಾಗಿ ಬರ್ಕೊಂಡಿದ್ದಾನೆ. 9ರಿಂದ ಈ ಸಂಖ್ಯೆಗಳಿಗೆ ಗುಣಿಸಿ ಆಯಿತು. ನಂತರ 2ರಿಂದ ಗುಣಿಸಿ. 2 ಗುಣಿಸು 4, 2 ನಾಲ್ಕಲಿ 8, 2 ನಾಲ್ಕಲಿ 8. ಎಲ್ಲಿ ಬರಿಬೇಕು? ಈ ಸ್ಥಾನವನ್ನು ಬಿಟ್ಟು ಬರಿಬೇಕು. 2 ನಾಲ್ಕಲಿ 8. ನಂತರ 2ರಿಂದ 3ಕ್ಕೆ ಗುಣಿಸಿ. 2 ಮೂರಲಿ 6. ನಂತರ ಏನು ಮಾಡಬೇಕು? ಕೂಡಿಸಿ. 6, 8 ಕೂಡಿಸು 0 8, 6 ಕೂಡಿಸು 3 9. ಎಷ್ಟು ಉತ್ತರ? 986.